ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಬಂಧುಗಳೇ, ನಿನ್ನೆ ಸೋಮವಾರ ದೆಹಲಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಘಟನೆಯ ಬಗ್ಗೆ ಇಡೀ ದೇಶ ವಿದೇಶಗಳೆಲ್ಲ ಗೊತ್ತಿದ್ದ ವಿಷಯ. ಆದರೆ ಇಲ್ಲಿ ನಡೆದದ್ದು ಒಂದು ಇತಿಹಾಸವೇ ಸರಿ. ಇಲ್ಲಿ ಕಿಶೋರ್ ರಾಕೇಶ್ ಎಂಬ ಸುಪ್ರೀಂ ಕೋರ್ಟ್ಗೆ ಆತ ಈಗ ತಾನೇ 11 ವರ್ಷವಷ್ಟೇ ಪ್ರಾಕ್ಟೀಸ್ಗೆ ಬಂದವನು. ಬಂದವನ ಹಿಂದೆ ಅದ್ಯಾವ ಸಂಘಟನೆ ಕೆಲಸ ಮಾಡುತ್ತಿದೆ ಎಂಬ ತನಿಖೆಯಾಗುತ್ತಾ ಅನ್ನೋದೇ ಒಂದು ದೊಡ್ಡ ಸಂಶಯವಿದೆ. ಇಲ್ಲಿ ಅದೇ ಕಿಶೋರ್ ರಾಕೇಶ್ ಎಂಬ ಆರೋಪಿಗೆ ದೆಹಲಿ ಜನ ಮತ್ತು ಪೊಲೀಸರು ಹೇಗೆ ಸುಮ್ಮನೆ ಬಿಡಲು ಸಾಧ್ಯ? ಸುಮೋಟೋ FIR ಆಗಬೇಕು. ಪೊಲೀಸರು ಯಾಕೆ ಮಾಡಲಿಲ್ಲ? ಆತನಿಗೆ ಜೈಲಿಗೆ ಹಾಕಬೇಕು. ಆದರೆ ಆತನಿಗೆ ಸಿಜೆಯವರೇ ಬಿಡಲು ಹೇಳುತ್ತಾರೆ. ಆತ ಹೊರಗೆ ಬಂದು ಸುಮ್ಮನೆ ಕುಳಿತಿದ್ದಾನಾ? ಇಲ್ಲ. ಕಾನೂನು ಬಾಹಿರವಾಗಿ ಕೆಲಸ ಮಾಡುತ್ತಿರುವ ಯೋಗಿ ಬುಲ್ಡೋಜರ್ಗೆ ಸಮರ್ಥನೆ ಮಾಡಿಕೊಳ್ಳುತ್ತಾನೆ. ಈತ ತಾನು ದಲಿತನೆಂದು ಹೇಳಿಕೊಳ್ಳುತ್ತಾನೆ. ಸಂವಿಧಾನ ಸರಿಯಾಗಿ ನೋಡಿಕೊಂಡವನಲ್ಲ, ಓದಿಕೊಂಡವನಲ್ಲ, ಸಂವಿಧಾನದ ಮಹತ್ವ ಅರಿತುಕೊಂಡವನೂ ಅಲ್ಲ. ಇವತ್ತು ಇದೇ ಕಿಶೋರ್ ರಾಕೇಶ್ ತಾನು ದಲಿತನೆಂದು ಹೇಳಿಕೊಳ್ಳುತ್ತಿದ್ದಾನೆ. ಈತ ದಲಿತನಾಗಿದ್ದರೆ ಸಿಜೆಯವರ ಮೇಲೆ ಶೂ ಎಸೆಯುವ ಮೂಲಕ ಇಡೀ ದೇಶಕ್ಕೆ ಅಪಮಾನ ಮಾಡಿರೋದು ಕಂಡು ಬಂದರೂ ದೆಹಲಿಯ ಪೊಲೀಸ್ ಇಲಾಖೆ ಸುಮೋಟೋ ಕೇಸ್ ದಾಖಲಿಸಲಿಲ್ಲ ಯಾಕೆ? ಇಲ್ಲಿ ಅಮಿತ್ ಶಾ, ಪ್ರಧಾನಿ ಮೋದಿ ಕಾಣದ ಕೈ ಕೆಲಸ ಮಾಡುತ್ತಿದೆಯೇ ಅನ್ನೋದೇ ಸಂಶಯವಾಗಿದೆ. ಈ ಕಿಶೋರ್ ರಾಕೇಶ್ಗೆ ಒಬ್ಬ ಮನುವಾದಿ ಮತಾಂಧ ಉಗ್ರವಾದಿನೇ ಅಂದರೂ ತಪ್ಪಾಗಲಿಕ್ಕಿಲ್ಲ. ವಿಷ್ಣುವಿನ ವಿಗ್ರಹ ತಲೆಯಿಲ್ಲದೆ ಕಡಿದು ಹೋಗಿತ್ತು. ಸುಮಾರು ವರ್ಷಗಳ ಹಳೆಯ ವಿಗ್ರಹ ಅದು. ಆ ವಿಗ್ರಹಕ್ಕೆ ಪುನರ್ಜೀವನಕ್ಕೆ, ಅಂದರೆ ಆ ವಿಗ್ರಹ ಬದಲಾಗಿ ಬೇರೆ ವಿಗ್ರಹವನ್ನು ಕೊಡಿಸಬೇಕಾಗಿದೆ ಅಂತ ಹೇಳಿ ಕೋರ್ಟ್ ಹೋದವನು ವಕೀಲನೊಬ್ಬ ಆ ಕೇಸ್ ಬಗ್ಗೆ ಮಂಡನೆ ಮಾಡುವಾಗ ರಾಕೇಶ್ ಎಂಬ ಆರೋಪಿಯೂ ಹೌದು, ಮೊದಲು ವಕೀಲನೂ ಹೌದು. ಪೆಟಿಷನ್ ಫೈಲ್ ಮಾಡಿದ ನಂತರ ಈ ಕೇಸಿನ ಬಗ್ಗೆ ಸ್ವಲ್ಪ ವಿವರ ಹೇಳುತ್ತೇನೆ, ಕೇಳಿ ದಯವಿಟ್ಟು. ಆರೋಪಿ ಕಿಶೋರ್ ರಾಕೇಶ್ ಒಂದು ಫೈಲ್ ಮಾಡಿದ ನಂತರ ಅದು CJ ಗವಾಯಿಯವರ ಬೆಂಚಿಗೆ ಬಂದಿತು. ಆಗ ಯುನೆಸ್ಕೋದಲ್ಲಿ ಬರುತ್ತದೆ ಅಂತ ಯಾವ ವಿಗ್ರಹಗಳು ಯಾರೂ ಮುಟ್ಟುವಂತಿಲ್ಲ. ಅಂತಹ ವಿಗ್ರಹಗಳು ಇವತ್ತಿನ ನಮ್ಮ ಕರ್ನಾಟಕದ ಹಂಪಿ, ಬದಾಮಿ ಅಂತ ಕಟ್ಟಡಗಳು, ಅಂತಹ ಹಳೆಯ ಕಟ್ಟಡಗಳಿಗೆ ನಾವು ಮುಟ್ಟುವಂತಿಲ್ಲ. ಅದೆಲ್ಲ ಆರ್ಕಿಯಾಲಜಿಕಲ್ ಇಲಾಖೆಯವರೇ ಮುಟ್ಟಬೇಕು, ಅಧಿಕಾರ ಅವರ ಕೈಯಲ್ಲಿರುತ್ತದೆ ಅಂತ ಹೇಳುತ್ತಾರೆ. ಆದರೆ ಈಗಿನ ಆರೋಪಿ ರಾಕೇಶ್ ಇದರ ಬಗ್ಗೆ ಗೃಹ ಮಂತ್ರಿ ಅಮಿತ್ ಶಾಗೂ ಪತ್ರ ಬರೆದಿದ್ದೇವೆ ಹಾಗೂ ಆರ್ಕಿಯಾಲಜಿಕಲ್ ಇಂಡಿಯಾದವರಿಗೂ ಹೇಳಿದ್ದೀವಿ. ಅವರು ಯಾರೂ ಏನೂ ಮಾಡಿಲ್ಲ. ಹೀಗಾಗಿ ನೀವು ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳುತ್ತಾನೆ. ಅದಕ್ಕೆ ಯುನೆಸ್ಕೋದವರೇ ಸಂಬಂಧ ಪಟ್ಟದ್ದು ಅಂತ ಹೇಳಿ ನಿರಾಕರಿಸಿ ಕೇಸ್ಗೆ ಡಿಸ್ಮಿಸ್ ಆಗುತ್ತೆ ಅಂತ ಅರಿವಿಗೆ ಬಂದ ಆರೋಪಿ ಮತಾಂಧದ ರಾಕೇಶ್ ಹೇಳ್ತಾನೆ, ನನ್ನ ಹಾಗೂ ನನ್ನ ದೇವರ ಮಧ್ಯೆ ಬರಬೇಡಿ ಅಂತ ಕಾಲು ಕೆದರಿ ಜಗಳಕ್ಕೆ ನಿಲ್ಲುವಂತೆ ಅಹಂಕಾರದಿಂದ CJ ಗವಾಯಿಯವರಿಗೆ ಹೇಳುತ್ತಾನೆ. ಇಂತಹ ದುರಹಂಕಾರಿಗೆ ಯಾವ ಉತ್ತರ ಕೊಡಬೇಕು CJಯವರು ಹೇಳಿ?
ಆರೋಪಿ ಮತಾಂಧ ರಾಕೇಶನಂತಹ ಹಲವಾರು ದುರಹಂಕಾರಿ ಮತಾಂಧರು ಹೇಳುವ ಪದ್ಧತಿ ಏನಿದೆ ಅಂದರೆ, ದೇವರ ಹೆಸರಲ್ಲಿ ಏನೇ ಹೇಳಿದರೂ ಅದು ಮಾಡಬೇಕು ಅನ್ನೋ ದುರಹಂಕಾರಿಗಳಿದ್ದಾರೆ ಅನ್ನೋದಕ್ಕೆ ಈ ಆರೋಪಿ ಒಬ್ಬನೇ ಸಾಕು. ಆದರೆ ಅದಕ್ಕೆಲ್ಲ ದೇವರ ಹೆಸರಲ್ಲಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಲೇ ಬಂದಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆದರೆ ಆರೋಪಿ ಮಾತಿಗೆ ಸಿಜೆ ಗವಾಯಿ ಸಾಹೇಬರು ಏನು ಹೇಳ್ತಾರೆ ಅಂದರೆ, ದೇವರ ವಿಚಾರ ಇಲ್ಲಿ ತರಬೇಡಿ, ದೇವರ ವಿಚಾರ ಎಳೆದು ತರುವುದಾದರೆ ನೀನು ದೇವರ ಹತ್ತಿರನೇ ಹೋಗಿ ಕೇಳು, ಇಲ್ಲಿಗೆ ಯಾಕೆ ಬಂದಿರೋದು ಅಂತ ನೇರವಾಗಿ ಹೇಳ್ತಾರೆ. ಆದರೆ ಇದಕ್ಕೆ ಉತ್ತರ ಯಾರು ಕೊಡಬೇಕು ಗೊತ್ತಾ? ದೇವರ ಹೆಸರಲ್ಲಿ ಇಡೀ ದೇಶದ ಜನರಿಗೆ ದಿಕ್ಕು ತಪ್ಪಿಸಿ ರಾಮನಿಗಾಗಿ 8 ದಿನಗಳ ಕಾಲ ಕಾಯ್ದು ನಾನು ಜಜ್ಮೆಂಟ್ ಕೊಟ್ಟೆ ಅಂತ ಹೇಳಿ ನ್ಯಾಯದ ಸಂವಿಧಾನವನ್ನು ಧಿಕ್ಕರಿಸಿ ಮುಸ್ಲಿಮರನ್ನು, ಬೌದ್ಧರನ್ನು, ಸಿಖ್ಖರನ್ನು ಬದಿಗೊತ್ತಿ ಒಂದು ಹಿಂದೂ ಧರ್ಮದ ಒಂದು ಮನುವಾದಿತನ ಮೆರೆದು ರಾಮ ಮಂದಿರಕ್ಕೆ ಬುನಾದಿ ಹಾಕಿಸಿದ ಸಂವಿಧಾನ ದ್ರೋಹಿಗಳು ಇದ್ದಾರೆ. ಅಂತಹವರಿಗೆ ಹೇಳಿ, ಅಂಥವರಿಗೆ ಕೇಳಬೇಕಾಗಿತ್ತು ಈ ಆರೋಪಿ ರಾಕೇಶ್. ಇಲ್ಲಿ ಪ್ರಜಾಪ್ರಭುತ್ವ, ದೇಶ ಸಂವಿಧಾನದ ಬದ್ಧತೆಯಲ್ಲಿ ನಡೆಯಬೇಕಾದದ್ದು ಅನ್ನೋದು ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇವರಿಗೆ ಇರಬೇಕಲ್ವೇ? ಅದೆಲ್ಲ ಮರೆತು ಮಾತನಾಡುವ ಕೆಲವೊಂದು ಮತಾಂಧರಿಗೆ ಪರಿಜ್ಞಾನ ಇರಬೇಕಾಗಿದೆ. ಕೆಲವೊಂದು ಪುಡಿ ಮತಾಂಧರು, ಅವಿವೇಕಿಗಳು ಏನೇನೋ ಮಾತನಾಡೋಕೆ ಶುರು ಮಾಡುತ್ತಾರೆ. ದೇಶದಲ್ಲಿ ನಡೆಯುತ್ತಿರುವ ಚುನಾವಣಾ ಹಗರಣ, ಮತಗಳ್ಳರ ದಿಕ್ಕು ತಪ್ಪಿಸಲು ಯಾವುದಾದರೂ ಒಂದು ಗಲಭೆ ಮಾಡಲು ಇಂತಹ ರಾಕೇಶನಂತಹ ವ್ಯಕ್ತಿಗಳಿಗೆ ತಯಾರು ಮಾಡುತ್ತಾರೆ ಅನ್ನೋ ಸಂಶಯ ಜನರಲ್ಲಿ ಮೂಡಿದೆ. ಇಲ್ಲಿಯ ಮೀಡಿಯಾಗಳು ಬಾಯಿಗೆ ಬಂದಂತೆ ಮಾತನಾಡಲು ಶುರು ಮಾಡಿದರೆ ಮೀಡಿಯಾದವರಿಗೆ ನೇಪಾಳದಂತಹ ಜನರು ಕಲಿಸಿದ ಪಾಠ ಇಲ್ಲಿಯೂ ಕಲಿಸಿಯಾರು ಎಂಬ ಭಯವೂ ಅವರಲ್ಲಿ ಬರಬೇಕಾಗಿದೆ. ಕೆಲವೊಂದು ದುರಾಡಳಿತದ ಜನ ಬಗ್ಗೆ ಕೆಲವೊಂದು ಕಮೆಂಟ್ಗಳು ಮಾಡಿದರೂ ಪೊಲೀಸ್ ಇಲಾಖೆ ಬಾಯಿ ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತೆ. ಆದರೆ ಇಲ್ಲಿ ಹೇಗಿದೆ ನೋಡು. ಸ್ವಲ್ಪ ದಿನಗಳ ಹಿಂದೆ ಸಿಜೆಯವರ ತಾಯಿ ಕಮಲಾ ತಾಯಿಯವರಿಗೆ RSSದವರು ಅವರ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುತ್ತಾರೆ. ಆದರೆ ಅದಕ್ಕೆ ತಾನು ಬುಡ ಕೊಡ ಖಂಡಿತವಾಗಿ ಬರೋದಿಲ್ಲ, ನಾನು ಅಂಬೇಡ್ಕರ್ವಾದಿ, ನನಗೂ RSSಕ್ಕೂ ಸಂಬಂಧ ಬೇಡ ಅನ್ನುವಂತೆ ನೇರವಾಗಿ ಪತ್ರ ಬರೆದರು. ಸಿಜೆ ಗವಾಯಿಯ ಹತ್ತಿರದ ಸಂಬಂಧಿಗಳಿಂದಲೇ ತಾಯಿ ಕಮಲಾ ತಾಯಿಯವರಿಗೆ ಒತ್ತಾಯದಿಂದ ಆಹ್ವಾನ ಮಾಡುತ್ತಾರೆ. ಅದಕ್ಕೂ ಎರಡನೇ ಪತ್ರ ಬರೆದು RSSದವರಿಗೆ ನನ್ನ ಆರೋಗ್ಯ ಸರಿಯಿಲ್ಲ, ಬರಲು ಆಗುವುದಿಲ್ಲ ಅಂತ ಹೇಳುತ್ತಾರೆ. ಅಂದರೆ ಇಂತಹ ಆರೋಪಿಗಳಿಂದ ಸೇಡು ತೀರಿಸಿಕೊಳ್ಳುವ ಕೆಲಸ ಈ RSS ತಂತ್ರ ಮಾಡಿರಲೂಬಹುದು ಅನ್ನೋ ಅನುಮಾನ ದೇಶದ ಜನರಲ್ಲಿ ಮೂಡುತ್ತಿದೆ. ಇಷ್ಟೆಲ್ಲ ನಡೆದರೂ ದೇಶದ ಪ್ರಧಾನಿ ಮಾತ್ರ ಬಾಯಿ ಮುಚ್ಚಿಕೊಂಡು ಕುಳಿತಿರೋದು ಯಾಕೆ ಅಂತ ಗೊತ್ತಿಲ್ಲ. ಈಗಾಗಲೇ ಆರೋಪಿಯನ್ನ ಅಲ್ಲಿಯ ಬಾರ್ ಅಸೋಸಿಯೇಷನ್ ಹೊರಹಾಕಿದೆ, ರಿಜಿಸ್ಟರ್ ಕ್ಯಾನ್ಸಲ್ ಮಾಡಿದೆ. ಆರೋಪಿಗೆ ಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸಬೇಕಾಗಿತ್ತು. ಆದರೆ ಈಗ ಪೊಲೀಸರು ಜನ್ಮಸ್ಥಳಕ್ಕೆ ಕಳಿಸಲಿಲ್ಲ. ಯಾಕೆ ಅಂತ ಸುಮೋಟೋ ಕೇಸ್ ಹಾಕೊಂಡು ಕಳಿಸಿದರೆ ಅವರಿಗೆ ತಪ್ಪೇನಾಗ್ತಿತ್ತು ನಮಗೂ ಗೊತ್ತಾಗುತ್ತಿಲ್ಲ. ದಲಿತರು, ಮುಸ್ಲಿಮರು, ಹಿಂದುಳಿದವರು ಈ ದೇಶದ ಸಿಜೆ ಆದರೆ ಅದೆಷ್ಟು ಹೊಟ್ಟೆ ಉರಿಯುತ್ತೆ ಅನ್ನೋದಕ್ಕೆ ಇಂತಹ ಸಾಕಷ್ಟು ಉದಾಹರಣೆಗಳಿವೆ. ಒಬ್ಬ ನ್ಯಾಯಾಧೀಶನ ಮನೆಯಲ್ಲಿ ನೂರಾರು ಕೋಟಿ ಹಣ ಸಿಕ್ಕರೂ ಅವನಿಗೆ ಶಿಕ್ಷೆ ಆಗುವುದಿಲ್ಲ. ಕಾರಣ ಅವನಿಗೆ ವರ್ಗಾವಣೆಯೇ ಶಿಕ್ಷೆ.
ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಈ ಘಟನೆಯನ್ನು ಕೇಳಿದ ಚಂದ್ರಚೂಡ್ರವರು ಈ ಶೂ ಎಸೆತ ಅನ್ನೋದು ಒಂದೊಂದು ಪ್ರೀ ಪ್ಲ್ಯಾನ್ ಅಂತ ಹೇಳುತ್ತಾರೆ. ಅಂದರೆ ಇದು ಯಾರು ಮಾಡಿಸಿರಬೇಕು ಅನ್ನೋದು ಸಂಶಯವಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.